ಪ್ರಸ್ತುತ ಹೃದಯಾಘಾತ ಪ್ರಕರಣಗಳು ತುಂಬಾನೇ ಹೆಚ್ಚುತ್ತಾ ಇವೆ. ಈ ಹೃದಯಾಘಾತವಾದಾಗ CPR ಮಾಡಿದರೆ ಖಂಡಿತವಾಗಿಯೂ ರೋಗಿಯ ಜೀವವನ್ನು ಉಳಿಸಲೇಬಹುದು. ಅದೇ ಆ CPR ಅಂದ್ರೆ ಏನು ಅಂತ ಜನರಿಗೆ ಗೊತ್ತಿಲ್ಲ. ಖಂಡಿತವಾಗಿಯೂ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಅದೇ ಇತ್ತೀಚೆಗೆ ಕೆಲವರು ಜಿಮ್ ಮಾಡುವಾಗ ಇದ್ದಕ್ಕಿದ್ದಂತೆ ಕೂತ್ಕೊಂಡಿರುವಾಗ ಅಥವಾ ಇನ್ನು ಕೆಲವರು ಡ್ಯಾನ್ಸ್ ಮಾಡುವಾಗ ಅಂತೂ ಹೃದಯಾಘಾತದಿಂದ ಸಾವನ್ನಪ್ತಾ ಇದ್ದಾರೆ. ಈ ರೀತಿಯ ಘಟನೆಗಳು ಜನರಿಗೆ ದುಸ್ವಪ್ನವಾಗಿ ಕಾಡುತ್ತಾ ಇವೆ. ಹೃದಯಾಘಾತ ಸಂಭವಿಸಿದರೆ ಸಮಯಕ್ಕೆ ಸರಿಯಾಗಿ CPR ನೀಡಬಹುದು ಮತ್ತು ಉಸಿರಾಟವನ್ನು ಪುನರಾರಂಭಿಸಬಹುದು. ಅದಕ್ಕೂ ಮುನ್ನ ನಿಮಗೆ CPR ಎಂದರೇನು ಮತ್ತು ಅದು ಹೃದಯದ ಬಡಿತವನ್ನು ಹೇಗೆ ಪುನರಾರಂಭಿಸುತ್ತದೆ ಎಂದು ತಿಳಿದಿರಬೇಕು. ಹೃದಯ ಕಾಯಿಲೆಯ ಅಪಾಯ ವೇಗವಾಗಿ ಹೆಚ್ಚುತ್ತಲೇ ಇವೆ. ಅನೇಕ ಜನರು ಹೃದಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಂದ ಬಳಲುತ್ತಾ ಇದ್ದಾರೆ. ಅನೇಕ ಸಂದರ್ಭಗಳಲ್ಲಿ ಹೃದಯವು ಇದ್ದಕ್ಕಿದ್ದಂತೆ ಬಡಿಯುವುದನ್ನು ನಿಲ್ಲಿಸುತ್ತದೆ. ಇದನ್ನು ಹೃದಯಾಘಾತ ಅಥವಾ ಹೃದಯ ಸ್ತಂಭನ ಎಂದು ಕರೆಯಲಾಗುತ್ತದೆ. ಈ ಪರಿಸ್ಥಿತಿಯಲ್ಲಿ ಹತ್ತು ನಿಮಿಷಗಳಲ್ಲಿ ಹೃದಯ ಪುನರುಜ್ಜೀವನ ನೀಡಿದ್ದರೆ, ಅಂದರೆ CPR ನೀಡಿದರೆ, ಶೇಕಡ ಐವತ್ತರಷ್ಟು ಜನರು ಆಸ್ಪತ್ರೆಗೆ ಹೋಗದೆ ಪ್ರಾಣ ಉಳಿಸಬಹುದು. ಆರೋಗ್ಯ ತಜ್ಞರ ಪ್ರಕಾರ ಹೃದಯಾಘಾತ ಅಥವಾ ಹೃದಯ ಸ್ತಂಭನದ ನಂತರ ಒಬ್ಬ ವ್ಯಕ್ತಿಯು ತಕ್ಷಣ ಸಾಯುವುದಿಲ್ಲ. ಇದಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಈ ಮಧ್ಯೆ ತಕ್ಷಣವೇ CPR ನೀಡುವ ಮೂಲಕ ಹೃದಯವನ್ನು ಸಕ್ರಿಯಗೊಳಿಸಬಹುದು. ಇದು ಮೆದುಳಿಗೆ ಅಥವಾ ದೇಹದ ಇತರ ಭಾಗಗಳಿಗೆ ಆಮ್ಲಜನಕವನ್ನು ತಲುಪಿಸಲು ಸಹಾಯ ಮಾಡುತ್ತದೆ. ಅಂತಹ ಪ್ರಯತ್ನಗಳಿಂದ ಹೃದಯವು ಮತ್ತೆ ಉಸಿರಾಡಬಹುದು. CPR ಅನ್ನು ಯಾವಾಗ ನೀಡಬೇಕು? ಒಬ್ಬ ವ್ಯಕ್ತಿಯು ಪ್ರಜ್ಞೆ ತಪ್ಪಿದ ತಕ್ಷಣ ಉಸಿರಾಟ ನಿಲ್ಲಿಸಿದರೆ ಅದು ಹೃದಯ ಸ್ತಂಭನ ಅಥವಾ ಹೃದಯಾಘಾತದ ಸಂಕೇತವಾಗಿದೆ. ಅಂತಹ ಸಂದರ್ಭದಲ್ಲಿ ರೋಗಿಯು ಮಣಿಕಟ್ಟು ಅಥವಾ ಕುತ್ತಿಗೆಯಲ್ಲಿ ನಾಡಿಮಿಡಿತವನ್ನು ಅನುಭವಿಸಬೇಕು. ನಾಡಿಮಿಡಿತವಿಲ್ಲದಿದ್ದರೆ ಅದು ಹೃದಯಾಘಾತದ ಸಂಕೇತವಾಗಿದೆ. ತೋಳುಗಳು ಮತ್ತು ಕಾಲುಗಳಲ್ಲಿ ಯಾವುದೇ ಚಲನೆ ಇಲ್ಲದಿದ್ದರೆ ಇದನ್ನು ಹೃದಯಾಘಾತದ ಸಂಕೇತವೆಂದು ಪರಿಗಣಿಸಬೇಕು. CPR ನೀಡಲು ಸರಳ ಮಾರ್ಗವೇನು ನೋಡಿ. ರೋಗಿಯನ್ನು ತಕ್ಷಣವೇ ಸಮತಟ್ಟಾದ ಸ್ಥಳದಲ್ಲಿ ಮಲಗಿಸಿ, ಒಂದು ಕೈಯನ್ನು ಇನ್ನೊಂದರ ಮೇಲೆ ಇರಿಸಿ, ಎರಡೂ ಕೈಗಳಿಂದ ರೋಗಿಯ ಎದೆಯ ಮಧ್ಯದಲ್ಲಿ ಇರಿಸಿ, ಮೊಣಕೈಗಳನ್ನು ಸಂಪೂರ್ಣವಾಗಿ ನೇರವಾಗಿ ಇಟ್ಟುಕೊಳ್ಳಿ. ಒಂದು ನಿಮಿಷಕ್ಕೆ ಕನಿಷ್ಠ ನೂರು ಬಾರಿ ನಿಮ್ಮ ಕೈಗಳಿಂದ ಬಲವಾಗಿ ಒತ್ತಲು ಪ್ರಯತ್ನಿಸಿ. ಮೂವತ್ತು ಬಾರಿ ಎದೆಯನ್ನು ಒತ್ತುವ ಮೂಲಕ ಎರಡು ಬಾರಿ ಬಾಯಿಯಿಂದ ಬಾಯಿಗೆ ಉಸಿರಾಟ ನೀಡಿ.
ಇದನ್ನು ಬಾಯಿಯಿಂದ ಬಾಯಿಗೆ ಉಸಿರಾಟ ಎಂದು ಕರೆಯಲಾಗುತ್ತದೆ. ನಿಮ್ಮ ಕೈಯಿಂದ ಎದೆಯನ್ನು ಒಂದರಿಂದ ಎರಡು ಇಂಚು ಒತ್ತಿದ ನಂತರ ಅದು ಸಾಮಾನ್ಯ ಸ್ಥಿತಿಗೆ ಮರಳಲು ಬಿಡಿ. ರೋಗಿಯ ಉಸಿರಾಟ ಮರಳುವವರೆಗೆ ಅಥವಾ ವೈದ್ಯಕೀಯ ತುರ್ತು ಪರಿಸ್ಥಿತಿ ಸಂಭವಿಸುವವರೆಗೆ ಇದನ್ನು ಕಂಟಿನ್ಯೂ ಆಗಿ ಮಾಡಿ. ಈ ಕ್ಷಿಪ್ರ ಪಂಪಿಂಗ್ ಹೃದಯಕ್ಕೆ ರಕ್ತ ಹರಿಯುವಂತೆ ಮಾಡಲು ಸಹಾಯ ಮಾಡುತ್ತದೆ ಮತ್ತು ಹೃದಯ ಸ್ತಂಭನದಲ್ಲಿರುವ, ಅಂದರೆ ಹಾರ್ಟ್ ಅಟ್ಯಾಕ್ ಆಗಿರುವ ವ್ಯಕ್ತಿಯ ಜೀವವನ್ನು ಖಂಡಿತವಾಗಿ ಉಳಿಸಬಹುದು.